ಇದು ಎಲ್ಲರಿಗೂ ಮಾತಾಡಕ್ ಬರಂಗಿಲ್ಲ. ಯಾರು ಕಷ್ಟ ಅನುಭವಿಸಿರ್ತಾರ ಅವ್ರು ಮಾತ್ರ ಮಾತಾಡಕ್ ಸಾಧ್ಯ. ಅಕಸ್ಮಾತ್ ಚಪ್ಪಲ್ ತಗೊಂಡಿವಂತ ತಿಳ್ಕೊಳ್ಳಿ, ಆ ಉಂಟಕ್ಕಿತ್ತೆ ಅಂದ್ರೆ ಆ ಉಂಟಕ್ಕೆ ಪಿನ್ ಹಾಕಂತ ಕೆಲಸವನ್ನ ಆಗ್ತಿತ್ತು ಅವತ್ತಿನ ಕಾಲಘಟ್ಟದಾಗ. ನಮ್ಮ ತಂದೆ ಏನಾದ್ರೂ ಮಾಡಿ ಶಿಕ್ಷಕನ್ ಮಾಡ್ಬೇಕಂತ ನಮ್ಮ ತಂದೆ ಆಸೆ. ನಾನು ಏನಾದ್ರೂ ಮಾಡಿ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಸೇರ್ಬೇಕಂತ ನನ್ನ ಆಸೆ. ನಾವು ಓದುವ ಕಾಲದೊಳಗೆ, ನಾವು ಓದುವ ಕಾಲಘಟ್ಟದೊಳಗ ಶಾಲೆಗಳು ಮಾತ್ರ ಇದ್ವು. ಅದು ಕೆಲವೇ ಕೆಲವೊಂದಿಷ್ಟು ಭಾಗದೊಳಗೆ ಶಾಲೆಗಳಿದ್ವು. ಅಲ್ಲಿಂದ ನಡ್ಕಂತ ಹೋಗುವಂತ ಪರಿಸ್ಥಿತಿ ಇತ್ತು. ನಾವು ಹೈಸ್ಕೂಲ್ಗೆ ಹೋಗ್ಬೇಕಾದ್ರ ನನ್ನ ಮನೆಯಿಂದ 3ರಿಂದ 4 ಕಿಲೋಮೀಟರ್ ನಡ್ಕಂತ ಹೋಗಿ ನಾವು ಹೈಸ್ಕೂಲನ್ನು ಓದಿದ್ದು. ನಿಜವಾಗ್ಲೂ ಈ ಕಾರ್ಯಕ್ರಮ ಈ ರಾಜ್ಯದೊಳಗನೆ ಒಂದು ಹೊಸ ಇತಿಹಾಸ ಅಂದರೆ ತಪ್ಪಾಗಲಿಕ್ಕಿಲ್ಲ. ಈ ಇಲಾಖೆ ಹಾಸ್ಟೆಲ್ ಕಾನ್ಸೆಪ್ಟು ಪ್ರಾರಂಭ ಆಗಿದ್ದು 1977ರೊಳಗೆ. ಇದನ್ನ ಪ್ರಾರಂಭ ಮಾಡಿದವರು ನಾವೇನು ಇವತ್ತ ಪುಷ್ಪವನ್ನು ಮಾಡೋದ್ರ ಮುಖಾಂತರ ಉದ್ಘಾಟನೆ ಮಾಡಿದ್ವಿ. ದೇವರಾಜ್ ಅರಸು ಅವರನ್ನ ನಾವು ನೆನಪು ಮಾಡ್ಕೊಳ್ಳೇಬೇಕು ಇವತ್ತ ಈ ಇಲಾಖೆಗೆ ಒಂದು ರೂಪುರೇಷವನ್ನು ಕೊಡುವುದರ ಮುಖಾಂತರ. ಇದಕ್ಕೆ ಒಂದು ಸಮಿತಿಯನ್ನು, ಹಿಂದುಳಿದ ಆಯೋಗವನ್ನು ನೇಮಿಸಿ LG ಹಾವನೂರವರ ಒಂದು ಏನು ಅದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟು ಅವ್ರನ್ನೇ ಮಂತ್ರಿ ಆದಂಥ ಮಂತ್ರಿನ ಮಾಡುವಂಥ ಕೆಲಸನೂ ಆಯಿತು. ಆದರೆ ನಿಜವಾಗ್ಲೂ ನಾಲ್ಕು ಮಂದಿ ವಿದ್ಯಾರ್ಥಿನಿಯರು ಬಹಳ ಚೆನ್ನಾಗಿ ಮಾತಾಡಿದರು. ನಿಜವಾಗ್ಲೂ ನಾನು ಬಹಳ ಕಷ್ಟದೊಳಗ ಹಾಸ್ಟೆಲು ಸಿಕ್ತು, ಅವಕಾಶಗಳು ಸಿಕ್ಕು ಅನ್ನೋದನ್ನ ಇದು ಎಲ್ಲರಿಗೂ ಮಾತಾಡಕ್ ಬರಂಗಿಲ್ಲ. ಯಾರು ಕಷ್ಟ ಅನುಭವಿಸಿರ್ತಾರ ಅವ್ರು ಮಾತ್ರ ಮಾತಾಡಕ್ ಸಾಧ್ಯ. ವಿದ್ಯಾರ್ಥಿ ಜೀವನ, ಹಾಸ್ಟೆಲ್ ಜೀವನ ಅನ್ನೋದು ಶ್ರೀಮಂತರಿಗೆ ಇದು ಅಷ್ಟು ನೆನಪಿಗೆ ಬರಂಗಿಲ್ಲ. ನೆನಪು ಯಾರಿಗೆ ಬರ್ತೈತೆ ಅಂದ್ರೆ ಹಾಸ್ಟೆಲು ಮತ್ತು ಶಾಲೆ, ವಿದ್ಯಾರ್ಥಿಗಳು ನಾವು ಜೀವನವನ್ನು ಮಾಡೋದು, ಯಾಕಾಗಿ ನಾವು ಶಾಲೆ ಕಲ್ತೀವಿ, ಯಾವ ಕಷ್ಟದೊಳಗೆ ಕಲಿತೀವಿ ಅನ್ನೋದು ಯಾರ ಕಷ್ಟದಾಗಿರ್ತಾರೋ ಅದು ವಿಶೇಷವಾಗಿ ಹಾಸ್ಟೆಲ್ ಒಳಗದು ಓದಿದಂಥ ಮಕ್ಕಳು ಅವ್ರಿಗೆ ಬಹಳ ದೊಡ್ಡ ಅನುಭವ ಆಗುತ್ತೆ. ಯಾಕಂದ್ರೆ ಇವತ್ತ ಬಹಳಷ್ಟು ಮಂದಿ ನನ್ನ ವಿದ್ಯಾರ್ಥಿನಿಯರು ಹೇಳಿದ್ರು, ವಿದ್ಯಾರ್ಥಿಗಳು ಮಾತಾಡ್ಸ್ಬೇಕಾಗಿತ್ತು. ಏನ್ ಹೇಳಿದ್ರು ಅಂದ್ರೆ, ನಾನು ಕೃಷಿ ಸಂಬಂಧಿತ ಮನೆತನದೊಳಗೆ ಹುಟ್ಟಿ ನನ್ನ ಮಗ ನಾವು ಶಾಲೆಗೆ ಹೋಗೋದೇ ಕಷ್ಟ, ವಿದ್ಯಾಭ್ಯಾಸ ಮಾಡೋದೇ ಕಷ್ಟ ಅಂತ ಅಂತ ತಮ್ಮ ಅಳಿಲನ್ನು ತೋಳ್ಕೊಂತ ಇದ್ರು. ನಿಜವಾಗಲೂ ಇನ್ನೂ ನೀವು ಪುಣ್ಯವಂತರು.
ನಾವು ಓದುವ ಕಾಲದೊಳಗೆ, ನಾವು ಓದುವ ಕಾಲಘಟ್ಟದೊಳಗ ಶಾಲೆಗಳು ಮಾತ್ರ ಇದ್ವು. ಅದು ಕೆಲವೇ ಕೆಲವೊಂದಿಷ್ಟು ಭಾಗದೊಳಗೆ ಶಾಲೆಗಳಿದ್ವು. ಅಲ್ಲಿಂದ ನಡ್ಕಂತ ಹೋಗುವಂತ ಪರಿಸ್ಥಿತಿ ಇತ್ತು. ನಾವು ಹೈಸ್ಕೂಲ್ಗೆ ಹೋಗ್ಬೇಕಾದ್ರ ನನ್ನ ಮನೆಯಿಂದ 3ರಿಂದ 4 ಕಿಲೋಮೀಟರ್ ನಡ್ಕಂತ ಹೋಗಿ ನಾವು ಹೈಸ್ಕೂಲನ್ನು ಓದಿದ್ದು. ಇವಾಗ ನಿಮ್ಗೆ ಸರ್ಕಾರ ಎಲ್ಲ ಯೋಜನೆಗಳನ್ನು ಕೊಡ್ತಾ ಇದೆ. ಒಂದ್ ಕಡೆ ಶಾಲೆ, ಹಾಸ್ಟೆಲು, ಹಾಸ್ಟೆಲ್ ಜೊತೆಗೆ ನಿಮ್ಗ ಡ್ರೆಸ್ಗಳು, ಡ್ರೆಸ್ಗಳ ಜೊತೆಗೆ ಟ್ರ್ಯಾಕ್ ಸೂಟ್ ಅನ್ನ, ಟ್ರ್ಯಾಕ್ ಸೂಟ್ ಜೊತೆಗೆ ಗ್ರಂಥಾಲಯ, ಗ್ರಂಥಾಲಯ ಜೊತೆಗೆ ನಿಮಗೆ ಊಟದ ವ್ಯವಸ್ಥೆ, ಊಟ ಮಾಡೋದ್ರ ಜೊತೆ ಜೊತೆಗೆ ನಿಮಗೆ ಬುಕ್ಸ್ಗಳನ್ನು ಕೊಡೋದ್ರ ಜೊತೆಗೆ ಶೂನು ಕೊಡುವಂತ ಕೆಲಸವನ್ನ ಇವತ್ತ ಸರ್ಕಾರ ಮಾಡ್ತಾ ಇದೆ. ಆದ್ರೆ ಆ ಕಾಲದೊಳಗ, ನಾವು ಓದಂತ ಕಾಲದೊಳಗ ಶೂ ಇದ್ದಿದ್ದಿಲ್ಲ ಇಷ್ಟು ನೀಟಾಗಿ. ನಾವು ಯಾವುದೇ ಶಾಲೆ ಒಳಗೆ ಕುಂದ್ರಂತ ಪರಿಸ್ಥಿತಿ ಇರ್ತಿದ್ದಿಲ್ಲ. ಅವಾಗ ಒಂದೇ ಒಂದು ಡ್ರೆಸ್, ಕಾಕಿ ಪ್ಯಾಂಟು, ಬಿಳೆ ಅಂಗಿ. ಅದು ಬಿಟ್ರೆ ಚಪ್ಪಲು ಇರ್ತಿದ್ದಿಲ್ಲ. ಚಪ್ಪಲ್ ಹಾಕೊಂಡು ಬಹಳ ಶ್ರೀಮಂತನ ಮಕ್ಕಳು ಆ ಶಾಲೆಗೆ ಚಪ್ಪಲ್ ಹಾಕೊಂಡ್ ಬರೋರು. ಅಕಸ್ಮಾತ್ ಚಪ್ಪಲ್ ತಗೊಂಡಿವಂತ ತಿಳ್ಕೊಳ್ಳಿ, ಆ ಉಂಟಕ್ಕಿತ್ತಂದ್ರೆ ಆ ಉಂಟಕ್ಕೆ ಪಿನ್ ಹಾಕಂತ ಕೆಲಸವನ್ನ ಆಗ್ತಿತ್ತು ಅವತ್ತಿನ ಕಾಲಘಟ್ಟದಾಗ. ನಾ ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಂದ್ರೆ, ಇವತ್ತ ಸರ್ಕಾರ ಎಲ್ಲವನ್ನ ಸಮಸ್ಯೆಗಳ ಬಗ್ಗೆ ಸಮಸ್ಯೆಯನ್ನು ಸರಿ ಮಾಡುವಂಥದ್ದಕ್ಕೆ ಶಾಲೆಗಳು, ಹಾಸ್ಟೆಲ್ಗಳು, ನಾವು ಓದೋ ವಿದ್ಯಾಭ್ಯಾಸ ಎಲ್ಲವೂ ಬದಲಾವಣೆ ಆಗ್ತಾ ಹೊರಟಿದೆ. ಇದನ್ನ ನಾವು ಉಪಯೋಗವನ್ನು ತೆಗೆದುಕೊಳ್ಬೇಕು. ನಾವು ಶಿಕ್ಷಣವಂತರ ಆಗ್ಬೇಕು, ನಾವು ಓದಬೇಕು. ಶಾಲೆ ಹಾಸ್ಟೆಲ್ಗೆ ಮತ್ತು ಶಾಲೆಗೆ ಒಂದು ಹೆಸರು ತರುವಂತ ಕೆಲಸವನ್ನ ನನಗೆ ಯಾರೋ ಒಂದು ವಿದ್ಯಾರ್ಥಿ ಹೇಳಿದ್ರು, ಹಾಸ್ಟೆಲ್ನ ವಾರ್ಡನ್ ಬಗ್ಗೆ ಹೊಗಳಿ ಮಾತಾಡಿದ್ರು. ನಿಜವಾಗ್ಲೂ ನಾನು ವಿಶೇಷವಾಗಿ ಹಾಸ್ಟೆಲ್ ವಾರ್ಡನ್ಗಳನ್ನ ಮತ್ತು ಅಧಿಕಾರಿಗಳಿಗೆ ನಾನು ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ವಿದ್ಯಾರ್ಥಿಗಳಿಗೆ ನೀವು ಆ ವಾರ್ಡನ್ ಆಗಿದ್ದು, ನೀವು ಶಿಕ್ಷಕರಾಗಿದ್ದು ನಿಮ್ಮ ಪೂರ್ವ ಜನ್ಮದ ಪುಣ್ಯ ಅಂತ ನೀವು ತಿಳ್ಕೋಬೇಕು ದಯಮಾಡಿ. ನಿಮಗೆ ಮನ್ಯಾಗಾದ್ರೆ ಮೂರ ಮಕ್ಕಳು, ಎರಡ ಮಕ್ಕಳು ಇರ್ತಾವ, ಹಾಸ್ಟೆಲ್ದಾಗ ನೂರಾರು ಮಕ್ಕಳು, ನಿಮ್ಮ ಮಕ್ಕಳು. ನೀವು ಅವ್ರನ್ನ ಸರಿಯಾಗಿ ನೋಡಿದ್ರೆ ಜೀವನ ಪೂರ್ತಿ ಅವ್ರು ನಿಮ್ಮನ್ನು ನೆನೆಸ್ತಾರ. ನಾನೇ ಒಂದು ಎಕ್ಸಾಂಪಲ್ ಇದನ್ನ ಹೇಳಲೇಬೇಕು. ನಾನು ಅವಾಗವಾಗ ಶಾಲೆ ಕಾರ್ಯಕ್ರಮದಾಗ ಇದನ್ನ ಹೇಳ್ತಿರ್ತೀನಿ. ನನಗೆ ಕಲಿಸಿದ ಗುರುಗಳು, ನಾನು ಮ್ಯಾಥಮೆಟಿಕ್ಸ್ ಒಳಗೆ ಸ್ವಲ್ಪ ವೀಕ್ ಇದ್ದೆ. ನನಗೆ ಮ್ಯಾಥಮೆಟಿಕ್ಸ್ ಟ್ಯೂಷನ್ ಹೇಳುವಂತ ಗುರುಗಳು ಒಬ್ರು ಇದ್ರು, ಗಜೇಂದ್ರಗಡ ಅಂತ, ಇವತ್ತಿಗೂ ನೆನೆಸ್ತೀನಿ ನಾನು. ಅವರು ನನಗೆ ಹೇಳ್ತಾ ಇದ್ರು, ನೀ ಚೆನ್ನಾಗಿ ಓದ್ಬೇಕು ಅಂತಂದು. ಆದ್ರೆ ನಂದು ಆಸೆ ಇತ್ತು, ನಮ್ಮ ತಂದೆದೊಂದು ಆಸೆ ಇತ್ತು. ನಮ್ಮ ತಂದೆ ಏನಾದ್ರೂ ಮಾಡಿ ಶಿಕ್ಷಕನ್ ಮಾಡ್ಬೇಕಂತ ನಮ್ಮ ತಂದೆ ಆಸೆ.
ನಾನು ಏನಾದರೂ ಮಾಡಿ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಸೇರ್ಬೇಕಂತ ನನ್ನ ಆಸೆ. ಆದ್ರೆ ನನಗೆಲ್ಲದನ್ನು ಬಿಟ್ಟು ವಿಧಿ ರಾಜಕಾರಣಕ್ಕೆ, ಅಂದ್ರೆ ಎಲ್ಲೋ ಒಂದ್ ಕಡೆ ರಾಜಕಾರಣ ಮಾಡಲಿಕ್ಕೆ ನಾನು ಕರ್ಕೊಂಬಂತು ನನ್ನ ಜೀವನದ ಕತೆ. ಅದಕ್ಕೆ ನೀವು ಏನೇನಾಗ್ತೀರಿ ಗೊತ್ತಿಲ್ಲ, ರಾಜಕಾರಣಿಗಳು ಆಗೋರಿದ್ದೀರಿ, ಮಹಿಳೆಯರು ಜಾಸ್ತಿ ಇದ್ದೀರಿ, 33% ಈಗ ಮತ್ತೆ ನೆಕ್ಸ್ಟ್ ಬಿಲ್ ಬರ್ತೈತಿ, MLA ಆಗೋರದಿರಿ, ಮಂತ್ರಿಗಳಾಗಾರದಿರಿ. ಅಲ್ಲಿ ನನ್ನ ಮಿತ್ರರು ಬಹಳಷ್ಟು ಯುವಕ ಮಿತ್ರರು, ಏನ್ರಿ ಬರೀ ಹೆಣ್ಮಕ್ಳು ಸುದ್ದಿ ಮಾತಾಡ್ತಾರೆ, ನಮ್ಮ ಸುದ್ದಿ ಮಾತಾಡೋದ್ರ ತವ್ರ ಅನ್ನಕತ್ತಾರ. ನೀವು ಆಗುವಂತ ಅವಕಾಶಗಳು ಇದಾವ. ಅಂದ್ರೆ ಯಾರ್ಯಾರು ಏನೇನ್ ಆಗ್ಬೇಕಾಗೈತೆ ಅದನ್ನು ಪ್ರಯತ್ನ ಅಂದ್ರೆ ಓದ್ಬೇಕು, ಸಂಸ್ಕಾರವನ್ನು ಕಲಿಬೇಕು, ಸಂಸ್ಕೃತಿನ ಕಲಿಬೇಕು, ನಾವು ವಿದ್ಯಾಭ್ಯಾಸ ಬಗ್ಗೆ ಕಡೆ ಲಕ್ಷ್ಯನ ಕೊಡುವಂತ ಕೆಲಸವನ್ನ ಮಾಡ್ಬೇಕು. ಈ ಹಾಸ್ಟೆಲು ಶಾಲೆಯನ್ನು ನಾವು ಉಪಯೋಗವನ್ನು ತೆಗೆದುಕೊಳ್ಳುವಂತ ಕೆಲಸವನ್ನು ಮಾಡಬೇಕು. ಅದಕ್ಕೆ ನನ್ನ ವಿದ್ಯಾರ್ಥಿಗಳು ಏನು ವಾರ್ಡನ್ಗಳಿದ್ರಿ, ನೀವೆಲ್ಲರದ್ರಿ, ನಿಮ್ಮನ್ನ ಜನ ಮಕ್ಕಳನ್ನ ನೆನೆಸ್ಬೇಕಾದ್ರೆ ಎಲ್ಲರಿಗೂ ಈ ದೇಶದ ಪ್ರಧಾನಮಂತ್ರಿ ಇರಲಿ, ಈ ದೇಶದ ಮುಖ್ಯಮಂತ್ರಿಗಳಲ್ಲಿ, ನಾನು ಈ ರಾಜ್ಯದ ಮಂತ್ರಿಗಳಲ್ಲಿ ನನಗೆ ಕಲಿಸಿದ ಗುರುಗಳು ಇದ್ದೇ ಇದ್ದಾರೆ. ನಾನು ಇವತ್ತಿಗೆ ವಾರ್ಡನ್ನನ್ನು ನೆನೆಸ್ತೀನಿ. ಸುಬ್ರಹ್ಮಣ್ಯಂ ಅಂತ ಇದ್ರು ವಾರ್ಡನ್ನು, ಅವ್ರು ನಾವು ನೆನೆಸ್ತಿರ್ತೀವಿ. ಈಗಿನ ವಾರ್ಡನ್ಗಳಿಗೆ ಬೇರೆ, ಆವಾಗಿನ ವಾರ್ಡನ್ಗಳೇ ಬೇರೆ. ವಾರ್ಡನ್ಗಳು ಬರ್ತಾರಂದ್ರೆ ಕೈಕಾಲೆಲ್ಲ ನಡುಗ್ತಿದ್ವು ನಮ್ಮ. ಟೀಚರ್ ಬರ್ತಾರಂದ್ರೆ ಕೈಕಾಲೆಲ್ಲ ನಡುಗ್ತಿದ್ವು. ಈಗ ಹೆಂಗಾಗಿದೆ ಅಂದ್ರೆ ವಿದ್ಯಾಭ್ಯಾಸ ಅವ್ರಿಗೆ ಬಡಿಬಾರ್ದು, ಇವ್ರಿಗೆ ಬಡಿಬಾರ್ದು, ಅವ್ರಿಗೆ ಬೆದರ್ಸ್ಬಾರ್ದು, ಇವ್ರಿಗೆ ಬೆದರ್ಸ್ಬಾರ್ದು. ಈ ರೀತಿ ಶಿಕ್ಷಣಗಳು ಇವತ್ತು ಆಗ್ತಾ ಇದೆ. ಅವತ್ತಿನ ಕಾಲದೊಳಗೆ ಹಂಗಿದ್ದಿದ್ದಿಲ್ಲ. ನಮ್ಮ ತಂದೆ ತಾಯಿ ಬಂದು ಹೇಳ್ತಿದ್ರು ಮಾಸ್ತರ್ಗಳಿಗೆ, ಅವ್ನು ಸರಿಯಾಗಿ ನೋಡ್ರಿ, ಓದ್ಲಿಲ್ಲ ಅಂದ್ರೆ ಅವನ್ನ ಎರಡೇಟ್ ಬಡಿರಿ ಅಂತಂದು. ಅವಾಗ ನಮ್ಮ ತಂದೆ ಬಂದು ಹೇಳ್ತಿದ್ರು. ಇವತ್ತ ಆಗ ಆ ರೀತಿ ಇಲ್ಲ. ನಿಮ್ಮನ್ನೆಲ್ಲರನ್ನೂ ಪ್ರೀತಿಸುವಂತ ವಾರ್ಡನ್ಗಳದಾರ, ನಿಮ್ಮನ್ನೆಲ್ಲರಿಗೆ ಒಳ್ಳೆ ಬುದ್ಧಿ ಹೇಳಿಕೊಡುವಂತ ಶಿಕ್ಷಕರದಾರ. ಅದಕ್ಕೆ ವಾರ್ಡನ್ಗಳಿಗೆ ನಿಮಗೊಂದು ಅವಕಾಶ. ಒಳ್ಳೆ ವಾರ್ಡನ್ ಆಗಿದ್ರೆ, ಒಳ್ಳೆ ಶಿಕ್ಷಕರಾಗಿದ್ರೆ, ನಾನು ಮಂತ್ರಿ ಆದ್ರೂ ಪರವಾಗಿಲ್ಲ, ನಾನು ನೆನೆಸ್ತಿರ್ತೀನಿ. ಅದಕ್ಕೆ ಅವರು ಒಂದು ಮಾತನ್ನು ಹೇಳಿದ್ರೆ ನನಗೆ ಕಲಿಸಿದ ಗುರುಗಳು ಏನಂತಂದ್ರೆ, ಒಂದು ದಿವಸ ವಿಧಾನಸೌಧ ಮುಂದೆ ಹೊರಟಿದ್ರಂತವ್ರು. ಅವ್ರ ಜೊತೆಗೆ ಒಬ್ರು ಪ್ರೆಸ್ ರಿಪೋರ್ಟರ್ ಇದ್ರಂತ. ಅವ್ರು ಆ ಆಟೋದೊಳಗೆ ಕುಂತು ಹೊಂಟತ್ನ್ಯಾಗ ಅವ್ರು ಹೇಳಿದ್ರಂತ, ನನ್ನ ಕೈಯಾಗ ಕಲ್ತ ವಿದ್ಯಾರ್ಥಿ ಇವತ್ತ ಈ ರಾಜ್ಯದ ಮಂತ್ರಿ ಅದನ, ಅದು ಈ ವಿಧಾನಸೌಧದೊಳಗೆ ಆಫೀಸ್ ಐತಿ ಅಂತಂದು ಅಂತ. ಅವಾಗ ನಾನು ಒಂದು ದಿವಸ ನನಗ ಪತ್ರಕರ್ತರು ನನಗೆ ಹೇಳಿದ್ರು, ನಿಮ್ಮನ್ನು ಬಹಳ ನೆನೆಸ್ತಾರ ಸರ್ ಅಂತಂದು. ಅದಕ್ಕೆ ಒಂದು ದಿವಸ ನಾನೇ ಅವ್ರನ್ನ ಇನ್ವೈಟ್ ಮಾಡಕ್ ಹೋದೆ. ನಾನು ಯಾವುದೋ ಬೆಳಗಾವಿ ಜಿಲ್ಲೆಯ ಹತ್ತನಿ ಕಾರ್ಯಕ್ರಮಕ್ಕೆ ಬಂದೆ. ಮೊದಲನೇ ಸತಿ 2008ರೊಳಗೆ ನಾನು ಮಿನಿಸ್ಟರ್ ಆಗಿದ್ದು. ಅವಾಗ ಅವ್ರು ನನಗೆ ನೆನಪು ಮಾಡಿದ್ರೆ, ಸೀದಾ ನಾನು ಹತ್ತನಿಯಿಂದ ಸೀದಾ ಇಲ್ಕಲ್ಗೆ ಹೋದೆ. ಇಲ್ಕಲ್ಲಾಗ ನಮ್ಮ ಗುರುಗಳ ಮನೆಗೆ ಹೋದೆ.